ಭಾಳಷ್ಟು ಜನ ಶ್ರೀಮಠಕ್ಕೆ, ಆಶ್ರಮಕ್ಕೆ ಬರ್ತಾರೆ. ಗಲಾಟೆ ಮಾಡಿಕೊಂಡು ನಾನು ಹೇಳಿದೆ, ನಿಮ್ಮ ಹೆಂಡತಿ ಮಕ್ಳು ಹೇಗಿದ್ದಾರೆ ಅಂತ ಕೇಳಿದ್ರೆ, ಇಲ್ಲ ಸ್ವಾಮೀಜಿ, ನನ್ನ ಹೆಂಡ್ತಿನ ಹೋದ ವರ್ಷ ಡೈವರ್ಸ್ ಆಯಿತು ಅಂತ ಕೇಳ್ತಾರೆ. ಸೊ ನಾನು ಯಾರೋ ಎಷ್ಟೋ ಜನ ಹೆಣ್ಮಕ್ಳನ್ನ ಕೇಳಿದೆ, ಇಲ್ಲ ಡೈವರ್ಸ್ ಮಾಡಿದ್ದೀವಿ ಅಂತ ಕೇಳ್ತಾರೆ. ಇದು ಬೇರೆ ದೇಶಗಳಲ್ಲಿ ಹೆಚ್ಚು ಇದ್ದಂಥದ್ದು, ಇವತ್ತು ಭಾರತೀಯ ಸಂಸ್ಕೃತಿಯಲ್ಲಿ ಇದು ಹೆಚ್ಚಾಗ್ತಾ ಇದೆ ಅಂತ ಕಾರಣ ಏನು ಅಂತಂದರೆ, ಪ್ರತಿಯೊಬ್ಬ ಮನುಷ್ಯನಲ್ಲಿ ಹೆಣ್ಣು ಗಂಡಲ್ಲಿ ಏನಾಗಿದೆ ಅಂದರೆ ಈಗೋ. ಆಮೇಲೆ ಎಜುಕೇಷನ್ ಹೇಗಿರಬೇಕಾಗಿತ್ತು ಅಂದರೆ, ಜ್ಞಾನ ಹೇಗಿರಬೇಕಾಗಿತ್ತು ಅಂತಂದರೆ, ವಿವೇಕ ಕೊಡಬೇಕಾಗಿತ್ತು, ಅರಿವನ್ನು ಕೊಡಬೇಕಾಗಿತ್ತು, ತಾಳ್ಮೆ ಕೊಡಬೇಕಾಗಿತ್ತು, ಸಂಯಮ ಕೊಡಬೇಕಾಗಿತ್ತು. ಆದರೆ ಎಜುಕೇಷನ್ ತುಂಬ ದೊಡ್ಡದು ಮಾಡಿ ದೊಡ್ಡ ಕೆಲಸದಲ್ಲಿದ್ದು ಸಂಯಮ ಇಲ್ಲ ಅಂತಂದರೆ, ಸಹನೆ ಇಲ್ಲ ಅಂತಂದರೆ, ಸಹಾನುಭೂತಿ ಇಲ್ಲ ಅಂತಂದರೆ ಯಾವ ಶಿಕ್ಷಣ ಇದು? ಇವತ್ತು ಎಂಥ ಪರಿಸ್ಥಿತಿ ಇದ್ದೀವಿ ಅಂತಂದರೆ, ಒಂದೊಂದು ವರ್ಷಕ್ಕೆ ಒಂದೊಂದು ವರ್ಷಕ್ಕೆ ಎರಡು ವರ್ಷಕ್ಕೆ ಒಬ್ಬ ಅಲ್ಲ, ಎರಡು ಜನ ಅಲ್ಲ, ಮೂರು ಜನ ಅಲ್ಲ, ಈ ಥರದ್ದೆಲ್ಲ ನೋಡ್ತಿದ್ರೆ ಇದು ನಮ್ಮ ಭಾರತೀಯ ಸಂಸ್ಕೃತಿ ಅಲ್ಲ. ಒಂದು ನಿದರ್ಶನನ ನಾನು ಹೇಳಲೇಬೇಕಾಗ್ತದೆ, ಆದರೆ ಹೆಸರು ಹೇಳಲಿಕ್ಕೆ ಬಯಸಲ್ಲ ನಾನು. ಒಂದು ಹುಡುಗ ಶಾಲೆಯಲ್ಲಿ ಓದ್ತಾ ಇರ್ತಾನೆ, ಟೆಂತ್ ಸ್ಟ್ಯಾಂಡರ್ಡ್, ಹತ್ತನೇ ತರಗತಿ. ಅವನು ಯಾವುದೋ ಮಠದಲ್ಲಿ ಶಿಕ್ಷಣ ಮಾಡ್ತಾ ಇರ್ತಾನೆ. ಆ ಮಠದಲ್ಲಿ ಶಿಕ್ಷಣ ಮಾಡಬೇಕಾದ್ರೆ ಶಿಕ್ಷಣದ ಸಂಸ್ಥೆಯಿಂದ ಅವನು ಅದು ಕಟ್ಟಬೇಕಾಗಿರೋ ಫೀಸ್ ಕಟ್ಟಿರೋದಿಲ್ಲ. ಆವಾಗ ಕೇಳ್ತಾರೆ ಅವ್ರನ್ನು, ಮಗುನ ಕೇಳ್ತಾರೆ, ಇಲ್ಲ ನಾನು ಕಟ್ತಾರೆ, ಅಪ್ಪ ಕಟ್ತಾರೆ, ಅಮ್ಮ ಕಟ್ತಾರೆ. ಅದು ನೇರವಾಗಿ ಅವ್ರ ಅಮ್ಮನಿಗೆ ಫೋನ್ ಮಾಡ್ತಾನೆ, ಪ್ರಿನ್ಸಿಪಾಲ್ ಮಾಡ್ತಾರೆ. ಅದಕ್ಕೆ ಇಲ್ಲ, ನನ್ನ ಯಜಮಾನ್ರಿಗೆ ಹೇಳ್ತೀನಿ ಅಂತೇಳಿ. ಆವಾಗ ಮತ್ತೆ ಮಾಡೋದಿಲ್ಲ, ತಿರ್ಗಾ ಅವರ ತಂದೆಗೆ ಮಾಡ್ತಾರೆ, ಇಲ್ಲ ನಾನು ಅವ್ರ ಮನ್ ಅಮ್ಮನ ಹತ್ರ ಮಾತಾಡ್ತೀನಿ, ಆಯ್ತು ಕಟ್ತೀನಿ ಅಂತ ಹೇಳ್ತಾರೆ. ಬಹುಶಃ ಹಿಂಗೆ ಮಾಡಿ ಆಮೇಲೆ ಒಂದು ದಿವಸ ಕಟ್ತಾರೆ. ಒಂದು ದಿವಸ ಕಟ್ಟಿದ ಮೇಲೆ ಅವನ ಮಗ ಬರ್ತಾ ಇದ್ದಾನೆ ರಜದಲ್ಲಿ. ಇಬ್ಬರು ಗಂಡ ಹೆಂಡ್ತಿರು ಅವನಿಗೆ ತಿಂಡಿ ತಿನ್ನಿಸಿ ಅವನಿಗೆ ಬಟ್ಟೆ ಕೊಡಿಸಿ ವಾಪಸ್ ಹಾಸ್ಟ್ಲಿಗೆ ಕಳಿಸ್ತಾರೆ. ಕಳಿಸಿದ ಮೇಲೆ ಅವರಿಬ್ಬರು ಗಲಾಟೆಯಾಗಿ ಅವನು ಶಾಲೆಯಲ್ಲಿ ಉಳ್ಕೊಂಡಿರ್ತಾನೆ ಹಾಸ್ಟ್ಲಲ್ಲಿ. ಅಷ್ಟೊತ್ತಿಗೆ ವಿಚ್ಛೇದನ ತಗೊಂಡು ಈಕೆ ಬೇರೆಯನ್ನ ಮದುವೆ ಆಗಿದ್ದಾರೆ, ಅವನು ಬೇರೆಯವ್ರನ್ನ ಮದುವೆ ಆಗಿದ್ದಾರೆ. ಅವನು ಬರ್ತಾನೆ ರಜಕ್ಕೆ. ರಜಕ್ಕೆ ಬಂದಾಗ ತನ್ನ ತಾಯಿ ಹತ್ರ ಹೋದಾಗ ತಾಯಿ ಪ್ರೀತಿಯಿಂದ ಕಂಡು ನಂತರ ಅವನು ಹೇಳ್ತಾನೆ, ಅವನಿಗುಟ್ಟಿದ ಮಗ ಇದು, ನಾನು ಯಾಕೆ ಸಾಕಬೇಕು, ನನಗಿಷ್ಟ ಇಲ್ಲ ಅವನು. ಅವರು ಇಲ್ಲ ನಾನು ನೋಡ್ಕೋಬೇಕು, ಇಲ್ಲ ಅದಾಗಲ್ಲ ಅಂತ ಅವರು ಜಗಳ ಆಡೋದನ್ನ ನೋಡ್ತಾನೆ ಅವನು. ನಂತರ ಅವ್ರ ತಂದೆ ಹತ್ರ ಹೋಗ್ತಾನೆ. ತಂದೆ ಈಗ ಬಂದಪ್ಪ, ಚೆನ್ನಾಗಿದೆಯಾ ಅಂತೆಲ್ಲ ಹೇಳ್ತಾರೆ, ಊಟ ಮಾಡಿಸ್ತಾರೆ. ಸೊ ಅವಾಗ ಅವಳು ಹೇಳ್ತಾಳೆ, ಅವಳಿಗೆ ಹುಟ್ಟಿದ ಮಗನನ್ನು ನಾನು ಯಾಕೆ ಸಾಕಬೇಕು, ನಾನು ಯಾಕೆ ನೋಡ್ಕೋಬೇಕು? ಇದನ್ನೆಲ್ಲ ಅವನು ರಾತ್ರಿ ಎಲ್ಲ ಕೇಳಿ ಕೇಳಿ ಮಾನಸಿಕವಾಗಿ ನೊಂದ್ಕೊಂಡು ಸೀದಾ ಬರ್ತಾನೆ. ಬಂದು ಗುರುಗಳ ಪಾದಕ್ಕೆ ಬೀಳ್ತಾನೆ. ಗುರುಗಳ ಪಾದಕ್ಕೆ ಬಿದ್ದು, ಗುರುಗಳೇ, ನನ್ನ ನನಗೆ ಇಲ್ಲ, ಓದೋದಿಲ್ಲ, ಏನಾದ್ರು ಕೆಲಸ ಕೊಟ್ಬಿಡಿ, ಇಲ್ಲ ನಾನು ಏನಾದ್ರು ಸಾಧಿಸ್ಬೇಕಂದ್ರೆ ನೀವು ಓದಿಸಿ ಅಂತ ಕೇಳ್ಕೊಳ್ತಾನೆ ಅವನು. ಆವಾಗ ಗುರುಗಳು ಅವನಿಗೆ, ನನಗೆ ಅಪ್ಪ ಇಲ್ಲ, ಅಮ್ಮ ಇಲ್ಲ, ನನಗೆಲ್ಲ ನೀವೇ ಅಂತ ಹೇಳಿ ಶರಣಾಗಿ ಆ ಗುರುಗಳ ಆಶ್ರಯ ಪಡಿತಾನೆ. ಅವನು ಓದಿ ದೊಡ್ಡ ವ್ಯಕ್ತಿ ಆಗ್ತಾನೆ. ಅವನಿಗೊಂದು ಸನ್ಮಾನ ಸಮಾರಂಭ ಎಲ್ಲನೂ ಕರೀತಾನೆ. ಕರೆದಂಥ ಸಂದರ್ಭದಲ್ಲಿ ಅವನು ಕೇಳೋ ಮಾತುಗಳು ಏನಂತಂದರೆ, ನನ್ನ ತಾಯಿ ತಂದೆಗಳು ಮದುವೆಯಾಗಿ ಅವರು ಹುಟ್ಟಿದ ಮಗ ನಾನು, ಆದರೆ ಅವ್ರಿಗೇನೋ ದ್ವೇಷಕ್ಕೆ ಅವರು ಬೇರೆ ಆದರೆ, ಬೇರೆ ಆಗಬೇಕಾದ್ರೆ ನಾನೊಬ್ಬ ಅನಾಥ ಆಗ್ತೀನಿ ಅಂತ ಅಪ್ಪನಿಗಾಗಲಿ ಅಮ್ಮನಿಗಾಗಲಿ ಈ ಯೋಚನೆ ಬರೋದು ಬೇಡವಾ? ಈ ಸ್ವಾರ್ಥಕ್ಕಾಗಿ ನನ್ನ ಜನ್ಮ ಯಾಕೆ ತಾಳ್ ನನ್ನ ಜನ್ಮವನ್ನು ಕೊಟ್ಟರು ಇವರು? ಇಂಥ ಜನ್ಮ ಯಾರಿಗೂ ಬರೋದು ಬೇಡ, ಇಂಥ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ. ಹಾಗಾಗಿ ನಾನು ಏನು ಅಪರಾಧ ಮಾಡಿದ್ದೆ, ನಾನು ಏನು ಪಾಪ ಮಾಡಿದ್ದೆ, ನಾನೇನೂ ಅಪರಾಧ ಮಾಡಿದೆ, ಏನೂ ಪಾಪ ಮಾಡಿದೆ, ಈ ಒಂದು ನನಗೆ ಪನಿಷ್ಮೆಂಟು, ಈ ಒಂದು ಸಮಸ್ಯೆ ನನಗಾಗಿದ್ದು ನನಗೆ ತುಂಬ ನೋವನ್ನು ತಂದುಕೊಟ್ಟಿದೆ ಅಂತೇಳಿ ದುಃಖದ ಮಾತುಗಳನ್ನು ಹಾಡ್ತಾನೆ. ಹಾಗಾಗಿ ಜಗತ್ತಿನೊಳಗೆ ಏನಂತಂದರೆ, ನೀವು ಅಡ್ದಂಥ ಮಕ್ಕಳು ಯಾವ ಅಪರಾಧನೂ ಮಾಡಿರೋದಿಲ್ಲ. ನೀವು ಮಾಡಿದ ಅಪರಾಧಕ್ಕೆ ಆ ಮಕ್ಕಳು ಯಾಕೆ ಬಲಿಯಾಗಬೇಕು? ಒಂದು ಕ್ಷಣ ಯೋಚನೆ ಮಾಡಿ ಬಂಧುಗಳೇ. ಹಾಗಾಗಿ ಯಾವುದೇ ಸಂದರ್ಭದಲ್ಲಿ ಧರ್ಮೇಚ ಅರ್ಥೇಚ ಕಾಮೇಚ ನಾತಿಚ ರಾಮಿ ಅಂತ ಪ್ರಮಾಣ ಮಾಡಿರ್ತೀರ. ಆದರೆ ಈ ಭಾರತೀಯ ಸಂಸ್ಕೃತಿ ಸಪ್ತಪದಿಗಳನ್ನು ತುಣಿತೀವಿ. ಸಪ್ತಪದಿ ತುಣಿದು ನಾನು ಪ್ರತಿ ಹೆಜ್ಜೆ ಹೆಜ್ಜೆಗೂ ನಾನು ಯಾವುದೇ ತಪ್ಪು ಮಾಡದೆ ನಿನ್ನ ಜೊತೆ ಹೆಜ್ಜೆ ಹಾಕ್ತೀನಿ ಅನ್ನೋದಕ್ಕೆ ಪ್ರಮಾಣ ಮಾಡಿರ್ತೀವಿ. ಅದ್ರ ಜೊತೆಗೆ ಅರುಂಧತಿ ನಕ್ಷತ್ರವನ್ನು ತೋರಿಸಿ, ಆ ನಕ್ಷತ್ರ ಸಾಕ್ಷಿಯಾಗಿ, ಸೂರ್ಯ ಸಾಕ್ಷಿಯಾಗಿ, ಗುರುಗಳ ಸಾಕ್ಷಿಯಾಗಿ, ದೈವ ಸಾಕ್ಷಿಯಾಗಿ ನಾನು ನಿನಗೆ ತಾಲಿ ಕಟ್ತಾ ಇದ್ದೀನಿ, ಕಟ್ಟ ಕಡೆವರೆಗೂ ನೋಡ್ಕೊಳ್ತೀನಿ ಅಂತ ಹೇಳ್ತೀರಲ್ಲ, ಇದೆಲ್ಲಿ? ನಾನು ಕಟ್ಟ ಕಡೆವರೆಗೂ ನಿನ್ನ ನಂಬಿಕೆನ ನಾನು ಉಳಿಸ್ತೀನಿ ಅಂತ ಹೆಂಡತಿ ಮದುವೆಯಾಗಿ ಪ್ರಾಮಿಸ್ ಮಾಡ್ತಾಳಲ್ಲ, ಎಲ್ಲಿ? ಸೊ ಈ ಪರಿಸ್ಥಿತಿ ಏನಂತಂದರೆ, ಯಾವ ಮನುಷ್ಯನಿಗೆ ಗಂಡ ಹೆಂಡತಿ ಇರ್ತಾರೋ ಅವರು ಪ್ರೀತಿಯ ಬಾಂಧವ್ಯ ಇರಬೇಕಾಗ್ತದೆ. ಅವಲ್ಲೇ ನಿಮ್ಮ ನಡುವೆ ಇರುವ ಒಂದು ಯಾವುದೋ ಒಂದು ಕ್ಷಣಕ್ಕೆ ಆ ಪ್ರೀತಿ ಮಾಡಿದ್ದೀನಿ ಅಂತ ಮದುವೆ ಯಾರಾಗಿರ್ತಾರೋ ಅವರು ಡೈವರ್ಸ್ ಆಯಿತು ಅಂತಂದರೆ ಅದು ಪ್ರೀತಿ ಅಂತ ನಾನು ಹೇಳೋದಿಲ್ಲ, ಅದಕ್ಕೆ ಮೋಹ ಅಂತ ಕರಿತೀನಿ ನಾನು. ಈ ಪ್ರೇಮ ಮತ್ತು ಮೋಹ, ಈ ಮೋಹ ಅಂತ ಅಂದರೆ ಆಕರ್ಷಣೆಗೊಳಗಾಗಿ ಯಾವಾಗ ಬೇಕಾದರೂ ಬಿಡ್ಬೋದು, ಆದರೆ ಪ್ರೇಮ ಬಿಡೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಉದಾಹರಣೆ ರಾಧಾಕೃಷ್ಣ ಆಗ್ಬೋದು, ಅನೇಕ ಸಂಗತಿಗಳು ಇದ್ದಾವೆ ನಮ್ಮ ಮುಂದೆ. ಹಾಗಾಗಿ ಪ್ರೀತಿಗೆ ತುಂಬ ಶಕ್ತಿ ಇದೆ. ಭಗವಂತ ರಾಮ ಹೊರಟಂಥ ಸಂದರ್ಭದಲ್ಲಿ ರಾಮನ ಜೊತೆ ಸೀತೆನೂ ಹೊರಡ್ತಾಳೆ. ಸೀತೆನ ರಾವಣ ಹೊತ್ಕೊಂಡು ಹೋದ ಅಂತಂದಮೇಲೆ ಅವಳು ನುಡಿಕೊಂಡು ಬಂದು ಯುದ್ಧ ಮಾಡ್ತಾನೆ ಹೆಂಡತಿಗಾಗಿ. ಹಾಗಾಗಿ ಈ ಬದುಕು ಹೆಂಗೆ ಅಂತಂದರೆ ಇದು ಪ್ರೇಮ, ಇದು ಪ್ರೇಮಕ್ಕಾಗಿರುವಂಥ ಪ್ರಪಂಚ, ಇದು ಪ್ರೀತಿಗೆ ಬೆಲೆ ಕೊಡುವಂಥ ರಾಷ್ಟ್ರ ನಮ್ಮದು. ಈ ಪ್ರೀತಿಯ ರಾಷ್ಟ್ರದಲ್ಲಿ, ಒಂದು ಪ್ರೇಮದ ರಾಷ್ಟ್ರದಲ್ಲಿ ಪ್ರೀತಿಯಿಂದ ಬದುಕೋದು ಬಹಳ ಮುಖ್ಯ. ಆಮೇಲೆ ಇಂಥ ಒಂದು ಸ್ಥಿತಿ ಯಾವ ಹೆಣ್ಣುಮಕ್ಳಿಗೂ ಬರಬಾರ್ದು. ಸೊ ಒಂದು ಕೆಲವೊಂದು ಘಟನೆಗಳು ಆಗ್ಬೋದು, ಆದರೆ ಎಲ್ಲ ಘಟನೆಗಳು ಇದೇ ಥರ ಆಗೋದು ತುಂಬ ಕಷ್ಟ ಆಗ್ತದೆ. ತುಂಬ ಯಾರೋ ಹುಡುಗ ಸರಿ ಇಲ್ಲ ಅಂತ ಅಂದ್ರೂ ಅವಳು ಕೈ ಹಿಡ್ದಿದ್ದೀನಿ ಅಂದರೆ ಅವನು ಅವನು ಯೋಚನೆ ಮಾಡಬೇಕು. ತಂದೆ ತಾಯಿಗಳೆಲ್ಲ ಬಿಟ್ಟು ಬಂದಿರ್ತಾಳೆ, ನನಗೋಸ್ಕರ ನನ್ನ ಮನೆ ಉದ್ಧಾರಕ್ಕಾಗಿ ಬಂದಿರ್ತಾಳೆ ಅಂತ ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು. ಹಾಗಾಗಿ ಇವರು ನನ್ನನ್ನು ನೋಡ್ಕೊಳ್ತಾ ಇದ್ದಾರಲ್ಲ ಅಂತ ಹೇಳಿ ಇವ್ರಿಗಾಗಿ ನಾನು ಇರಬೇಕು ಅಂತೇಳಿ ಹೆಣ್ಣಿರಬೇಕು. ಯಾರು ಬಾಗಿ ಬದುಕ್ತಿರೋ, ಯಾರು ತಾಳ್ಮೆಯಿಂದ ಬದುಕ್ತಿರೋ ಅವರ ಬದುಕು ಬಂಗಾರ ಆಗ್ತದೆ, ಅವರ ಬದುಕು ಚೆನ್ನಾಗಿರ್ತದೆ. ತಾಳ್ಮೆ ಕಳ್ಕೊಬೇಡಿ, ಸಮಾಧಾನ ಕಳ್ಕೊಬೇಡಿ. ಮತ್ತು ಕೋಪಕ್ಕೆ ನಿಮ್ಮ ಬದುಕನ್ನು ಕೊಟ್ಟಾಗ ನುಚ್ಚು ನೂರಾಗ್ತೀರ. ಆದರೆ ಆ ಕೋಪ ಹಾಳು ಮಾಡೋ ಕೋಪ, ಹಾಳು ಮಾಡೋ ಕೋಪನ ಮನಸ್ಸಲ್ಲಿ ಇಟ್ಕೋಬೇಡಿ. ಪ್ರೀತಿ ಇಟ್ಕೊಳ್ಳಿ, ಉದ್ಧಾರ ಆಗುವಂಥ ಪ್ರೀತಿ ಇಟ್ಕೊಳ್ಳಿ. ಪ್ರೀತಿ ಏನು ಮಾಡ್ತದೆ ಅಂದರೆ ನಮ್ಮನ್ನು ಉದ್ಧಾರ ಮಾಡ್ತದೆ. ಪ್ರೀತಿ ನಮ್ಮನ್ನ ಸಮೃದ್ಧಿಯಿಂದ ಇರೋಕ್ಕೆ ಇರೋಕ್ಕೆ ಬಿಡ್ತದೆ. ಆದರೆ ಕೋಪ ಬಿಡೋದಿಲ್ಲ. ಕೋಪ ಏನು ಬೇಕಾದ್ರೂ ಆಗ್ಬೋದು. ಈ ಕೋಪ, ದ್ವೇಷ, ಅಸೂಯೆ, ನಾನತ್ವ ಇವೆಲ್ಲ ಮರೆತು ಗಂಡ ಹೆಂಡತಿ ಅಂದರೆ ನಾನು ಬೇರೆ ಅಲ್ಲ, ನೀನು ಬೇರೆ ಅಲ್ಲ, ನಾನು ಮೇಲಲ್ಲ, ನೀನು ಮೇಲಲ್ಲ, ನಾವಿಬ್ಬರು ಸಮಾನ ಅಂತ ಬದುಕಿ ಒಂದು ನಾಣ್ಯದ ಎರಡು ರಾಜ ರಾಣಿ ಹೇಗೆ ಒಂದು ಎರಡು ಮುಖಗಳಿರ್ತಾವೋ ಹಾಗೆ ಬದುಕಿದೆಯಲ್ಲ, ಆ ಬದುಕು ನಿಮಗೆ ತುಂಬ ಶಾಂತಿಯನ್ನು ಕೊಡುವಂಥದ್ದು, ಸಮೃದ್ಧಿಯನ್ನು ಕೊಡುವಂಥದ್ದು ಜೀವನ ಆಗ್ತದೆ. ಶಾಂತಿ ಈ ಬದುಕು ಬೇಕು ಅಂತ ಅಂದರೆ ತಾಳ್ಮೆಯಿಂದ, ಬಹುಶಃ ಪ್ರೀತಿಯಿಂದ ಬದುಕಿ. ಆದರೆ ಯಾರು ಯಾರನ್ನ ಬದುಕನ್ನು ಹಾಳು ಮಾಡಬೇಡಿ. ಯಾರು ಬದುಕು ಹಾಳು ಮಾಡಿದ್ರೂ ತಪ್ಪೇ, ಅದು ತಪ್ಪು ತಪ್ಪೇನೆ. ಎಲ್ಲ ಒಂದು ಬದುಕಿಗಾಗಿ ತ್ಯಾಗ ಇದೆಯಲ್ಲ, ಅದೇ ನಿಜವಾದದ್ದು ಒಳ್ಳೆಯದು. ಹಾಗಾಗಿ ಆ ಹುಡುಗನ ಕತೆ ಹೇಳದ್ನಲ್ಲ, ಆ ಪರಿಸ್ಥಿತಿ ಆ ಮಕ್ಕಳಿಗೂ ಬರಬಾರ್ದು ಅನ್ನೋದೇ ನನ್ನ ಆಶಯ. ಎಲ್ಲ ದಂಪತಿಗಳಿಗೂ ದೇವರು ಒಳ್ಳೇದು ಮಾಡಲಿ. ದಾಂಪತ್ಯ ಜೀವನ ಅತ್ಯಂತ ಶ್ರೇಷ್ಠವಾದದ್ದು. ಯಾಕೆ ಅಂತಂದರೆ ಬಹಳಷ್ಟು ಜನ ಕೇಳ್ತಾರೆ, ಈ ವೃತ್ತಿ ಶ್ರೇಷ್ಠನ, ಈ ವೃತ್ತಿ ಶ್ರೇಷ್ಠನ ಅಂತ. ಯಾವ್ಯಾವ ವೃತ್ತಿಲಿ ಇರ್ತಾರೋ ಅವರು ಸುಂದರವಾಗಿ ಬದುಕಿದ್ರೆ ಎಲ್ಲವೂ ಶ್ರೇಷ್ಠನೇ. ಆದರೆ ಶ್ರೇಷ್ಠವಾದ ಬದುಕು ನಿಮ್ಮದಾಗಲಿ ಅಂತೇಳಿ ಹರಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಶಿವಂಬುಯ.
ಇದು ರೈಟ್ ನ್ಯೂಸ್.